ನೆಕ್ಲೆಸ್ ಕಳ್ದಿ ಸುದ್ದಿ ಮನ್ಯಾಗ ಒಟ್ಟ ಗೊತ್ತಾಗ್ಬಾರ್ದು. ಒಂದ್ ವೇಳೆ ಗೊತ್ತಾತಂದ್ರ ಸುಮ್ ಸುಮ್ಮನೆ ಜಗಳಕ್ಕಾವ. ಇಲ್ಲ, ಹಾ ಹಂಗ ಮಾಡ್ತೀನಿ. ಅವ ಹೇಳ್ಯಾನಲ್ಲ, ಅವನಂತೆಕ್ ಹೋದ್ರ ನೆಕ್ಲೆಸ್ ಕೊಡ್ತಾನ ಅಂದಲ್ಲ, ಹಂಗ ಮಾಡ್ತೀನಿ. ಈಗ ಮನ್ಯಾಗ ಯಾರಿಲ್ಲ, ಮಾವಾರು ಇಲ್ಲ, ನನ್ನ ಗಂಡನೂ ಇಲ್ಲ. ಇದು ಸರಿಯಾದ ಟೈಮ್, ಈಗ ಹೋಗೇ ಬಿಡ್ತೀನಿ.
ಏ ಯಾಕಡೆ ಹೊಡೆದಿ?
ರೀ, ಅದ ನಮ್ ಗೆಳತಿ ಭೇಟಿ ಹಾಕ್ ಹೊಂಟಿದ್ದೀರಿ ನಾನು.
ಏ ನೀ ಎಲ್ಲಿ ಹೋಗೋದು ಬೇಕಾಗಿಲ್ಲ, ಸುಮ್ಮನೆ ಮನಿಗೆ ನಡಿ.
ರೀ, ಅದ್ ಹಂಗಲ್ರಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಮನೆ ಮನಿಗೆ ನಡಿ. ನನಗೆ ಹೊಟ್ಟೆ ಹಸ್ತೈತಿ, ಊಟಕ್ಕೆ ಹಾಕಿ ಕೊಡಕ್ಕೆ ನಡಿ ಬಾ.
ಆತ್ ನಡ್ರಿ.
ಏ ಹೊಟ್ಟೆ ಭಾಳ ಹಸ್ತೈತಿ, ಊಟಕ್ಕೆ ಹಚ್ಕೊಂಬರೋ ಪಟ್ನ. ಅಲ್ಲ, ಈಗ ಈ ಹೇಳಿದಾಗ ಯಾಕೆ ಗೆಳತಿಗೆ ಭೇಟಿ ಆಗಕ್ಕೆ ಹೊಂಟಿಳ ಅನ್ಬೇಕು? ಏನು ಸುಳ್ಳ ಏನು ನಾಟಕ ಅದು ನಡ್ಸ್ಯಾಳ ಅನ್ಬೇಕು, ಹೆಂಗೇನ?
ಯಾರ ಹೆಸರು ಹೇಳಿ ನಾನೀಗ?
ಏನು ಯೋಚನೆ ಮಾಡತ್ತಿ?
ಏನಿಲ್ರಿ, ಅದರಿ ನಂಗರ ಯಾಕೆ ಹೇಳ್ತಿದ್ದ ಹೇಳ್ರಿ? ಅಕೇಲ ರೀ ಶ್ರೀದೇವಿ.
ಶ್ರೀದೇವಿ? ನೀ ಯಾಕೆ ಅಲ್ಲಿ ಭೇಟಿಗೆ ಹೋಗಕ್ಕೆ?
ಹಾ ರೀ.
ಆಕಿನ ಇಲ್ಲಿ ಕರ್ಸಲ್ಲ, ಫೋನ್ ಹಚ್ಚಿ ಇಲ್ಲೇ ಭೇಟಿ ಆಗಕ್ಕೆ.
ಆಯ್ತ್ ತಗೋರಿ, ಇಲ್ಲೇ ಕರ್ಸ್ಕೊಂಡ್ ಮಾತಾಡ್ತಾನಂತ.
ಅಪ್ಪ ಎಲ್ಲಿಗೆ ನಾವು ಎಬ್ರು ಹಿಡ್ಸಿ ಮಗ?
ಮಾವಾರಿ ಅದ ಶಂಕರಣ್ಣಾರ್ ಬಂದಿದ್ರಿ, ಗುಜರಾತ್ ಹೋಗಿದ್ದಾರಿ ಎಮ್ಮಿ ತರಾಕ, ನಾಕ್ ದಿನ ಬರಂಗಿಲ್ಲಂತ್ರಿ.
ನಾಲ್ಕು ದಿವಸ ಹೋಗ್ಲಿ ಬಿಡು ಮಾರೇ, ಒಂದು ನಾಲ್ಕು ದಿವಸ ರೀ. ಚಲೋ ಮನ್ಯಾಗ ಇದ್ದಿದ್ದಂದ್ರ ಅದನ್ನ ಮಾಡು ಇದನ್ನ ಮಾಡು ಅಂತೇಳಿ ತಲಿ ತಿತ್ತಿದ್ದ. ಒಂದು ನಾಲ್ಕು ದಿವಸ ರೀ ತಲಿ ಶಾಂತ ಇರ್ತೈತಿ.
ಹೌದೌದ್ರಿ, ಮಾವಾರ್ ಇಲ್ಲಂದ್ರ ಹಗ್ಗ ಉಚ್ಬಿಟ್ಟ ಕ್ವಾನ್ ಇದ್ದಂಗ್ರಿ ನೀವ್, ಬರೀ ಊರ್ ಊರ ತಿರ್ಗಾಡ್ತೀರಿ. ನಿಮ್ ಹೇಳಾರ ಕೇಳಾರ?
ಹೌದು ಹೌದು ತಗೋ. ಹಲೋ, ಹಾಂ ಹೇಳು ದೋಸ್ತ. ಹೌದು, ಹ್ಮ್, ಆಯ್ತು, ಊಟ ಮಾಡತ್ತನ, ಊಟ ಮಾಡಿದಾನ ಬರ್ತಾನ ನೋಡು. ಹಾಂ ಆಯ್ತು, ಹೋಗ ಒಂದು ಕುಲ್ಲ ತಾಡ್ ತೊಗೊಂಬರೋಗ, ಕೈ ತೊಳ್ಕೊತನ.
ಮೊದಲ ಊಟಾರ ಮಾಡ್ರಿ ಪೂರ್ತಿ.
ಏ ಏನು ಊಟ ಮಾಡ್ತೀಯ ನೀನು? ಬದ್ನಿಕಾಯಿ ಪಲ್ಯ ಮಾಡಿದಿ ನೋಡ, ತಿಂದಾರ ತಿನ್ನೋದು ನೋಡಿ, ನೀನಾರೇ ಒಂದು ಇಟಾರ ನೋಡೋದು ಹೆಂಗಾಗೈತಿ.
ಇಟತನ ಶಿವಾಗಿತ್ತು ಉಣ್ಣಾಕತ್ತಿದ್ರಿ, ಈಗ ದೋಸ್ತ್ ಫೋನ್ ಹಚ್ಚಾರಾಗ ಅದ ಚಲೋ ಆಗಿಲ್ಲೇನ್ರಿ?
ಅದನ್ನೆಲ್ಲ ಹೇಳಬೇಡ, ಪಟ್ನ ತಾಡ್ ತರೋಗ ನೀ ಹೇಳ್ತಾನ. ಏನು ಕಿರಿಕಿರಿ ಮಾಡ್ತಾವೋ ಹೆಂಗಸರ. ತಗೋ ಹಸದ್ಯಾ ನಾನು ನೀನ ಊಟ ಮಾಡೋದಿಟ್ಟ.
ಸಂಜೆಗ್ ಲಘು ಬರ್ರಿ ಮನಿಗೆ.
ಹಾಂ ಬರ್ತಾನಳ, ನೀ ಎಲ್ಲಿ ಹೋಗ್ಬೇಡ, ಇಲ್ಲೇ ಇರ.
ನಾ ಎಲ್ಲಿ ಹೋಗಂಗಿಲ್ಲ, ನೀವು ಲಘು ಬರ್ರಿ. ನನ್ ಗೆಳತಿ ಫೋನ್ ಹಚ್ಚಿರಾತು.
ಹಲೋ.
ಹಲೋ ಶ್ರೀದೇವಿ,
ಹಾ ಹೇಳ.
ಆರಾಮದಿ?
ಹಾ ಆರಾಮದೇನ್ ನೋಡ, ನೀ ಆರಾಮದಿ?
ಹಾ ನಾನು ಆರಾಮ. ಎಲ್ಲದಿಲ್ಲಿ?
ಏನೋ ಬಾಳ ದಿನಕ್ ಫೋನ್ ಮಾಡಿದಲ್ಲ.
ನದವಾ ನೀ ಸ್ವಲ್ಪ ನೀನಂತೆ ಕೆಲಸ ಇತ್ತ, ಅದಕ್ಕ ಫೋನ್ ಹಚ್ಚಿದ್ದೆ. ಎಲ್ಲದಿ ನೀನ?
ನಾನ ಇಲ್ಲೇ ಹಬ್ಬಕ್ ಊರಿಗ್ ಬಂದಿದ್ನಿ ಹೇಳ.
ಊರಿಗೆ ಬಂದಿಯಾ?
ಹಾ ಬಂದೇನಲ್ಲ.
ಇಲ್ಲೇ ಒಂದ್ ಹೆಲ್ಪ್ ಮಾಡ್ತೀನಿ ನಂಗ.
ನಿಂಗ್ ಹೆಲ್ಪ್ ಇದ್ದಾಗಷ್ಟ ನಾನ್ ನೆನ್ಪಾಗ್ತೇನೆ, ಅದಕ್ಕ ಫೋನ್ ಹಚ್ತೀನಿ ನನಗ.
ಅಯ್ಯ ಹಂಗೇನಿಲ್ಲಪ್ಪ, ನಿಂಗ ಗೊತ್ತೈತಲ್ಲ ನನ್ನ ಪರಿಸ್ಥಿತಿ.
ಹ್ಮ್, ಗೊತ್ತಾಯ್ತು ತಗೋ, ಹೇಳ.
ಅಂದ್ರ ಸ್ವಲ್ಪ ಮನಿ ಮಠ ಬರಕಾಕೈತಿ ನಿಂಗ?
ಏ ಮನಿ ಮಠನ ವಾ ಇಲ್ಲ, ಆಗುಲ್ಲ ಆಗುಲ್ಲ, ಮನಿ ಮಠ ಏನ್ ಬರಾಕ್ ಆಗುಲ್ಲ, ನೀನ ಬಾ ಇಲ್ಲಿ ಮನಿಗೆ.
ಏ ಹಂಗಲ್ಲೇ, ನನ್ ಗಂಡ ಹೊರಗೆ ಎಲ್ಲಿ ಹೋಗ್ಬೇಡ ಅಂತ ಹೇಳ ನನಗ.
ಹ್ಮ್.
ಒಂದ್ ಸ್ವಲ್ಪ ನೀನ ಮನಿ ಕಡೆ ಬಾಲ.
ನಿನ್ ಗಂಡ ಹಂಗಂದ್ ಹೋದ?
ಹ್ಮ್.
ಹ್ಮ್, ಆಯ್ತ್ ತಗೋ, ಹಂಗಂದ್ರ ಒಂದ್ ಹತ್ ನಿಮಿಷ ತಡಿ, ಬರ್ತೇನಂತ.
ಹಾ, ಸ್ವಲ್ಪ ಜಲ್ದಿ ಬಾರ ಅದ್ರಾಗ.
ಹ್ಮ್, ತಡಿ ತಡಿ, ಒಂದ್ ಹತ್ ನಿಮಿಷ ತಡ್ಕೋ, ಬರ್ತೇನಂತ.
ಹಾ ಹಾ ಆಯ್ತಾಯ್ತು.
ಹ್ಮ್.
ಇದೇ ಸರಿಯಾದ ಟೈಮ್ ಐತಿ. ನನ್ ಗೆಳತಿನ ಮನಿ ಕರ್ಸ್ಕಾರ ಆಕಿ ಮುಂದೆ ಎಲ್ಲಾ ಹೇಳ್ಬಿಡ್ತೀನಿ. ಈಗ ಇವ್ರು ಹೊರ ಹೋಗ್ಯಾರ, ಮಾವಾರು ನಾಲ್ಕು ದಿನ ಬರಂಗಿಲ್ಲ. ಈಗ ಆಕಿ ಮುಂದೆ ಎಲ್ಲ ಹೇಳ್ಬಿಡ್ತೀನಿ. ಈ ಚಿದ್ಯಾರ ಇವನು ಏಕ ಗಂಟು ಬಿದ್ದಾನ. ಈಕಿ ಮುಂದೆ ಹೇಳಂದ್ರ ಈಕೆ ಏನಾರ ಒಂದು ಸೊಲ್ಯೂಷನ್ ಕೊಡ್ತಾಳ. ನಕ್ಲೆಸ್ ಕಳ್ದಿದ್ದು ಹೇಳ್ಬಿಡ್ತೀನಿ ಈಕಿ ಮುಂದೆ. ಈಗ ಏನು ಮಾಡಲಿ ನಾನು? ಮಾವಾರು ಇವ್ರಿಗೆ ಗೊತ್ತಾಗ್ದ ನೋಡ್ಬೇಕು.
ಮತ್ತೇನಪ್ಪ ಏನ ಫೋನ್ ದೌಡ ಫೋನ್ ಹಚ್ಚಿದ್ಲ್ಯಾ?
ಏ ಫೋನ್ ಹಚ್ಚಿನಪ್ಪ, ಯಾಕೋ ಬರೋದ್ ಲೇಟ್ ಮಾಡಿದಿ.
ಏ ಲೇಟ್ ಆತಳಪ್ಪ, ಒಂದಿಟ್ಟ ದಗದೈತ್ ಮನ್ಯಾಗ ಊಟ ಮಾಡ್ಕೋತ ಕೂತೀನಿ ಮಾರ, ಹಂಗ ಎದ್ದು ಬನ್ಯ ಅರ್ಧಾಕನ ನೀ ಫೋನ್ ಹಚ್ಚಾನ.
ಮನ್ಯಾಗ ಏನ್ ಊಟ ಮಾಡ್ತೇವ ಮಾರಾಯ, ರೆಸಾರ್ಟ್ಗೆ ಹೋಗೋಣ ನಡಿ, ಅಲ್ಲೇ ಸಂಚಾಕ ಮಜಾ ಮಾಡಿ ಬಂದ್ಬಿಡ್ನು.
ಏ ಅಣ್ಣ ಬರ್ದಲ್ಪ ಈಗ, ಯಾಕಂದ್ರ ನಮ್ಮ ಅಪ್ಪ ಗುಜರಾತ್ಕ ಎಮ್ಮಿ ತರಕ್ ಹೋಗ್ಯಾನ, ಮನ್ಯಾಗ ಯಾರಿಲ್ಲ, ನನ್ನ ಹೆಂಡತಿ ಒಬ್ಬಾಕಿ ಹಾಕಾಳು, ಮತ್ತು ದೌಡ್ ಮನಿಗೆ ಹೋಗ್ಬೇಕನ, ಮತ್ತೆ ಅಲ್ಲಿ ಹೋದ್ರ ಲೇಟ್ ಭಾಳ ಆಕೈತೆ, ಹಿಂಗಾಗಿ ಬರ್ದಿಲ್ಲ. ಮತ್ತೆ ನೋಡೋಣ ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟ.
ನಾಲ್ಕು ದಿವ್ಸ ಬಿಟ್ಟ ಯಾಕ ಕಾಕ? ನಾಲ್ಕು ದಿವ್ಸ ಬಿಟ್ಟು ಬರ್ತಾನು
ಮತ್ತು ನಾಲ್ಕು ದಿವ್ಸ ಮತ್ತೆ ಗುಜರಾತ್ಗೆ ಹೋಗಿ ಎಮ್ಮಿ ತರ್ಬೇಕಾರ ಏನು ದೌಡ್ ಒಂದೇ ದಿನದಾಗ ಬರಾಕ್ ಆಕೈತೆ ಏನು ಹರವತ್ತು ಹೋಗಿ ಸಂಜೆಗೆ ಬರಾಕ್ ಆಕೈತೇನ?
ಮಾರಾಯಣ. ಎಂತ ಆಸೆ ಇಟ್ಕೊಂಡಿನ ನೀನ್ ಕರ್ಕೊಂಡ್ ಹೋಗ್ಬೇಕತ್ತ.
ಏ ಹೋಗುನೇನು ಮಾತಾದ್ರ ಈಗ ಬೇಡ, ಮತ್ತೆ ನನ್ನ ಹೆಂಡತಿ ಒಬ್ಬಾಕಿ ಹಾಕಾಳು, ಕತ್ಲು ಭಾಳ ಆಕೈತಿ ಹೊಳ್ಳಿ ಬರ್ದ.
ಹೊರಗೂ ಹೋಗೋದು ಬ್ಯಾಡ ಅನ್ನತಿ, ಮತ್ ಇಲ್ಲೇ ಏನಾರ ತರಸ್ತನ್ ಸ್ವಲ್ಪ ತಗೊಳಲ್ಲ.
ಏ ಬ್ಯಾಡಣ್ಣ, ಮತ್ತ ಸಾಯಂಕಾಲ ಅದು ನೋಡೋಣ ಯಾವಾಗ್ರೇ, ಈಗ ಒಟ್ಟ ಬೇಡ. ಈಗ ನಡಿ, ನಾನು ಹೊಕ್ಕನು, ಟೈಮ್ ಭಾಳ ಆಕೈತಿ ಸುಮ್ಮ, ನಾ ಹೋಗಿರ್ತೇನೆ ಈಗ. ನೀನ ಅಟ್ ಏನಾರ ಮುಗಿಸ್ಕೊಂಡ್ ನೀನ ಹೊಕ್ಕಿರ ಹೋಗ ಆಮೇಲೆ.
ಇವನಕ ಇನ್ ನಾಲ್ಕು ದಿವ್ಸ ಭೇಟಿ ಆಗೋದಿಲ್ಲ ನನಗ. ಅವ್ನವ್ನ ನಾ ಒಂದ್ ಏನೋ ಆಸೆ ಇಟ್ಕೊಂಡ್ ಕೂತಿದ್ನೆ, ಇವನ್ ಗೋಕಾಕ್ ಕರ್ಕೊಂಡ್ ಹೋಗ್ಬೇಕು, ಟೈಟ್ ಮಾಡಿಸ್ಬೇಕು, ಸಂಜಿಗಳೇ ಆಟನ ಆಡ್ಬೇಕತ್ತ. ಇವ್ ನೋಡ್ರೆ ಹಿಂಗ ಅನ್ನತ್ತಾನು. ಇನ್ ಇವ್ರಪ್ಪ ಎಮ್ಮೆ ತರು ಮಟ ನಾಲ್ಕು ದಿವ್ಸ ನನಗ ಭೇಟಿ ಆಗೋದು ಆಟ್ರ ಆಗೈತಿವ. ಇನ್ನ ಮುಂದ್ ರಗಡ ದೂಸ್ಗಳು ಅದಾವ, ಇಷ್ಟಕ ಏನ್ ಮುಗ್ದಿಲ್ಲ, ನೋಡಾಕ್ ಬರ್ತೈತಿ.
ಹಂಗ್ಯಾಕ್ ಒಲೆ, ಹಂಗ್ಯಾಕ್ ಕುಂತಿದಿ?
ಅಯ್ಯೋ ಬಂದ್ಯಾ?
ಬನ್ನಿ, ಏನೋ ಬಾಳ ಅರ್ಜೆಂಟ್ ಫೋನ್ ಮಾಡಿ ಕರ್ಸಿದಿ, ಬಾ ಬಾ ಅಂತಂದೆ.
ಆರಾಮದಿಲ್ಲ?
ಹ್ಮ್, ಆರಾಮದೇನ್, ನೀ ಆರಾಮದಿಲ್ಲ?
ಹಾ, ನಾನು ಆರಾಮದೀನಿ.
ಅಲ್ಲಿ ಹಿಂಗ್ಯಾಕ ಹಿಂಗ್ಯಾಕ ಆಗಿದಿ, ಹಿಂಗ್ಯಾಕ ಅನ್ನಕತ್ತೀನಿ?
ಏನಿಲ್ಲ.
ಏನಿಲ್ಲ ಅಲ್ಲಲ್ಲಿ ಏನೋ ಹೇಳ್ತೇನಂತಂದ್ ಕರೀಶ ಹಿಂಗ್ಯಾಕ್ ದೇವ್ ಬಡ್ದಾರಂಗ್ ಕುಂತಿ?
ಅಯ್ಯೋ ಏನಿಲ್ಲಲೇ ಅದು.
ಏನಿಲ್ಲ ಏನಿಲ್ಲ ಅಂತಿ, ಏನೋ ಹೇಳ್ತೇನಂತ ಕರೆಸ್ತಿ, ಮತ್ ನೋಡ್ರ ದೇವ್ ಬಡ್ದಾರಂಗ್ ಕುಂತಿ. ಏನಾತ ಹೇಳ, ಹೇಳ ಏನಾತ, ಹಂಗ್ಯಾಕ್ ಗಾಬ್ರಿ ಮಾಡತ್ತಿ?
ಶ್ರೀದೇವಿ, ಅದ ನಿನ್ ಮುಂದೆ ಹೆಂಗ್ ಹೇಳಿ ಅನ್ನೋದು ಗೊತ್ತಾಗತ್ತಿಲ್ಲ ನಂಗ.
ಹ್ಮ್, ಹೆಂಗ್ ಹೇಳಿ ಗೊತ್ತಾಗತ್ತಿಲ್ಲ, ಯಾಕ ಏನಾತ ಹೇಳ.
ಅದ ಇಲ್ಲಿ ಎದುರುಗಡೆ ಮನಿ ಚಿದು ಅನ್ನೋದನ್ಲ.
ಹ್ಮ್, ಅವ್ ಚಿದಾನಂದ.
ಹಾ, ಅವ ಅದಾನಲ್ಲ, ನನ್ ಹಿಂದ್ ಬಿದ್ದಾನು, ನಂಗ್ ಲವ್ ಮಾಡ್ ನಂಗ್ ಲವ್ ಮಾಡ್ ಅಂತ ಕರೆ ಹೇಳಿ ಕರ್ಸಾಕತ್ತಿದಾನ.
ಹ್ಮ್, ಏನ ನಿನ್ ಹಿಂದ್ ಬಿದ್ದಾನು?
ಹ್ಮ್ ಶ್ರೀದೇವಿ, ನೀ ಯಾರ ಮುಂದ್ ಹೇಳಲ್ಲ ಅಂದ್ರ ನಾನ್ ನಿಂಗೊಂದ್ ಮಾತ್ ಹೇಳ್ಬೇಕ.
ಯಾರ್ ಮುಂದೆ ಹೇಳ್ದಂತದ್ ಏನೈತಿ ವಿಷಯ ಅದ ಹೇಳ.
ಐತ್ಲೆ, ಆದ್ರ ನಾ ಹೇಳೋದ್ ನೀ ಯಾರ ಮುಂದ್ ಹೇಳ್ಬಾರ್ದು.
ಹೇಳಂಗಿಲ್ಲ ಹೇಳ, ನನ್ ಮ್ಯಾಗ ನಂಬಿಕೆ ಇಲ್ಲ ನಿಂಗ?
ಅದ ಶ್ರೀದೇವಿ,
ಯಾಕ ಅಳಾತಿಲೇ?
ಅ- ಅದ ಇಲ್ಲಿ ಎದುರುಗಡೆ ಚಿದು ಅನ್ನೋದನ್ಲ, ಅವ ನನ್ ಹಿಂದ್ ಬಿದ್ಕಾರ ನಂಗ್ ಲವ್ ಮಾಡ್ ನಂಗ್ ಲವ್ ಮಾಡಂತ ಖರೆ ಹೇಳಿ ಕಾಡ್ಸಾಕತ್ತಾನ್ಲೆ. ಅದಲ್ದ ಅವ ನನಗ ಬಂಗಾರ ನೆಕ್ಲೆಸ್ ಕೊಡಿಸ್ತಾನಂತ. ನಮ್ಮ ಮನ್ಯಾಗ ಇರೋದನ್ನ ಬಂಗಾರ ನೆಕ್ಲೆಸ್ ಕಳ್ದತ್ತಂತೆ ಕರೆ ಹೇಳಿ ಹಗಲಿ ರಾತ್ರಿ ನನ್ನ ಗಂಡಗ ನಮ್ಮ ಮಾವಗ ಗೊತ್ತಾಗ್ದಂಗ ಹಗಲಿ ರಾತ್ರಿ ಕಣ್ಣೀರ್ ಹಾಕತ್ತೇನಿ. ಅಂತದ್ರಾಗ ಅವನು ನನ್ನ ಹಿಂದ್ ಬಿದ್ದ ಏಕ ಕಡ್ಸಾಕತ್ತಾನ. ಹೊರಗೋದ್ರ ಹೊರಗ್ ಬರ್ತಾನ, ಹೊರಗೇನಾರ ದಗ್ದ ಮಾಡಕತ್ರ ಅಲ್ಲಿನೂ ಬರ್ತಾನ. ಇದರಿಂದ ನನ್ ಗಂಡುಗ ಹೇಳಕ್ ಆಗತ್ತಿಲ್ಲ, ನಾನು ಆವಾಗ ಹೇಳಕ್ ಆಗತ್ತಿಲ್ಲ, ನನಗೇನ ಸಾಕು.
ಏ ಗಪ್ಪಿರ, ಅಳಾಕ್ ಹೋಗ್ಬೇಡ, ಗಪ್ಪಿರ. ನೀ ಹೇಳೋದ್ ಕೇಳ, ಈ ವಿಷಯ ಯಾರಿಗೂ ಗೊತ್ತಿಲ್ಲ?
ಯಾರಿಗೂ ಗೊತ್ತಿಲ್ಲ. ಒಂದ್ಸತಿ ನಾ ಇದನ್ನೆಲ್ಲ ಮಾವಾರಿಗೆ ಹೇಳಿದ್ದೆ, ಅವರು ಅವಾಗೆಲ್ಲ ಹೊಡೆದು ಬಡ್ದು ಬೈದ್ ಬುದ್ಧಿ ಹೇಳಿದ್ರ. ಆದ್ರ ಅವ ಮತ್ತು ಅವನ್ ಕೈಕ ಚಾಲನ ಮಾಡ್ಬಿಟ್ಟಾನ. ಮೊನ್ನೆ ಗುಡಿಗೆ ಹೋಗಿದ್ದೇನೆ, ಅಲ್ಲಿನೂ ಬಂದಿದ್ದಾನ. ಪ್ರದಕ್ಷಿಣೆ ಹಾಕಾಕತ್ರ ಹಿಂದ ಬರ್ತಾನ, ಎಲ್ಲಿ ಹೋದ್ರುನು ಹಿಂದ ಬರ್ತಾನ. ಬಾಯ್ ತುಂಬ ಅಣ್ಣ ಅಂತ ಕರಿತೀನ್ಲೆ, ಅಣ್ಣ ಅಂತ ಕರೆದ್ರುನು.
ಏ ಸುಮ್ಮಿರ್ಲೆ, ಏನ ನಿಂದ ಮನಿಯೊಳಗಿನ ನಕ್ಲಸ್ ತುಡುಗಾಗೈತಿ?
ಹಾ.
ಅಲ್ಲೇ ಇರಾರ ಮೂರ್ ಮಂದಿ ಅದಿರಿ ನೀವ ಮನಿಯೊಳಗ, ಎಲ್ಲಿ ಇಟ್ಟಿದ್ದಿ ನಕ್ಲಸ್, ಎಲ್ ತುಡುಗಾತದ?
ಇಲ್ಲಲೇ, ನಾ ಕಾಟ ಮೇಲೆ ಇಟ್ಕರ ಜಳಕ ಮಾಡಿ ಬರ್ನಂತಿಕರ್ ಹೋದೆ. ಜಳಕ ಮಾಡಿ ವಾಪಸ್ ಹೋಗೋರಾಗಲ್ ಕಾಟ ಮೇಲೆ ಇಲ್ಲ ಇಲ್ಲ. ನಾನ ಏನಾರ ಮರ್ತ್ ಕಟ್ ರೆಜ್ರಾಗ ಇಟ್ಟನಂತಿಕರ್ ನೋಡಿದ್ದೆ, ಇಡೀ ಮನೆ ಹುಡುಕಾಡಿಡು ಸಿಗತ್ತಿಲ್ಲ. ಎಲ್ಲಿಟ್ಟೇನ ಅನ್ನೋದು ಗೊತ್ತಾಗತ್ತಿಲ್ಲ ನನಗ.
ಅಲ್ಲಲ್ಲಿ ನಕ್ಲೆಸ್ ತುಡುಗಾಗಿದ್ ನಿನ್ ಗಂಡಗ ನಿನ್ ಮಾವಗ ಗೊತ್ತಿಲ್ಲ?
ಇಲ್ಲಲೇ, ನಾ ಹೆಂಗ್ ಹೇಳಿ? ಅಲ್ಲೋ ತುಟ್ಟಿದೈತಿ, ಈಗೇನ್ರ ಮಾಡಿಸ್ಬೇಕಂದ್ರ ಮೂರ್ನಾಲ್ಕು ಲಕ್ಷ ರೂಪಾಯಿ ಬೇಕ. ಏನಾರ ಅವ್ರಿಗೆ ಹೇಳಿರ ಎದಿನ ಹೊಡಿತಾರೋ. ಸುಮ್ ಸುಮ್ನ ಮನ್ಯಾಗ ಮತ್ ಜಗಳ ಹತ್ತಾವಂತ ಹೇಳಿ ನಾ ಅವ್ರ ಮುಂದೆ ಏನು ಹೇಳಿಲ್ಲ. ಎಲ್ಲಾ ಮನಸ್ನಾಗ ಇಟ್ಕೊಂಡ್ ಕೊರಗಾಕತ್ತೀನ್ಲೆ.
ಅದ್ ಹೋಗ್ಲಿ ಬಿಡ. ಅವೇನಂದ ಚಿದ್ಯಾ, ನಿನಗ್ ನಕ್ಲೆಸ್ ಮಾಡಿಸ್ಕೊಡ್ತೇನಂತಂದ?
ಹ್ಮ್ ನಾ ಏನಾರ ಅವನ್ ಜೋಡಿ ಚಂದಾಗಿದ್ರ ಅವ್ ನನಗ್ ನೆಕ್ಲೆಸ್ ಮಾಡಿಸ್ಕೊಡ್ತೀನಂತ ಕರೆ ಹೇಳಿ ಅವನ ಹೇಳಿದಾನ.
ಇಲ್ಲೇ ನಾ ಹೇಳೋದ ಕೇಳ. ಅವ ನಕ್ಲೆಸ ಕಡಿಸ್ಕೊಡ್ತೇನಂದನ್ಲೋ, ಅವನ್ ಕಡೆ ಹೋಗಿ ಆ ನಕ್ಲೆಸ ತಗೋ, ಅವನ ಮೀಟ್ ಮಾಡ, ಅವನ್ ಜೋಡಿ ಮಾತಾಡ, ಆಮೇಲೆ ಅವನ್ ಜೋಡಿ ಆಟ ಆಡುನಂತ. ಇನ್ನೊಂದೇನ್ ಹೇಳ, ಅಲ್ಲಿ ಹೋಗಿ ಅವನ್ ಜೋಡಿ ಏನೇನ್ ಮಾತಾಡ್ತಿ ನೋಡ, ಅದನ್ನೆಲ್ಲಾ ಬಂದ ನನಗ್ ಹೇಳ.
ಹಿಂಗ್ ಮಾಡಂತಿ?
ಹಿಂಗ್ ಮಾಡ ಅವಂಗ, ಆಮೇಲೆ ಆಟ ಆಡುನಂತ.
ನಾ ಹೊಕ್ಕಿನ ಕರೆ, ಅದ್ರಾಗ ನನ್ ಗಂಡ ಏನ್ರ ಮನಿಗ್ ಬಂದಂದ್ರ?
ನೋಡ, ನಿನ್ ಗಂಡ ಬಂದ ಏನ್ರ ನಿನ್ ಕೇಳಿದ ಅಂದ್ರ ನಂಗ್ ಫೋನ್ ಹಚ್ಚಿ ಕೊಡ, ನಾ ಮಾತಾಡ್ತೇನಂತ ಅವಂಗ. ಹಾ ಬಾ.
ಎಲ್ಲಿ ಹೊಡೆದಿ?
ಏನೋಪ ಹಂಗ್ಯಾಕ್ ಸಿಟಿಗ್ ಬರ್ತೀಯ? ನಿನ್ ಹೆಂಡತಿನ ನಾನ ಮನಿಗ್ ಕರ್ಕೊಂಡ್ ಹೊಂಟಿದ್ನೆ, ಒಂದ್ ಅರ್ಧ ತಾಸ ಕರ್ಕೊಂಡ್ ಹೋಗ್ತೇನೆ. ಏನ್ ಅಲ್ಲೇ ಇಟ್ಕೊಂಡ್ ಕುಂದ್ರುದಿಲ್ಲಕಿನ, ವಾಪಸ್ ಕಳಿಸ್ಕೊಡ್ತೇನಂತ.
ಮಾತಾತಳವ, ಕರ್ಕೊಂಡ್ ಹೋಗ. ದೌಡ್ ಕಳ್ಸ ಮತ್ತ ಆಕಿ ಕೂತ್ರ ಮಾತಾಡ್ಕೋತ ಅಲ್ಲೇ ಕೂತ ಬಿಡ್ತಾಳ. ಚಾಂಜ್ಕಂದ್ರ ನಾಲ್ಕು ಗಂಟೆಕಂದ್ರ ಎಮ್ಮಿ ಹಿಂಡುದೈತ್ ಮತ್ತ.
ಆಯ್ತು ಆಯ್ತ, ಬಾಲೆ.
ಆತು, ಏ ದೌಡ್ ಬಾ ಹೋಗಿ.
ಹಾ.
ಚಪ್ಪಲ್ ಹಾಕೋ. ಅಲ್ಲಲ್ಲಿ ಮತ್ತ ನೀ ಈಗ ಅವನ ಹುಡುಕೊಂಡ್ ಹೊಂಟಿ, ಅವ್ ಎಲ್ಲಿ ಇರ್ತಾನಂತ ಹೋಗ್ತಿ ಈಗ ನೀ?
ನೀ ಅದ್ರ ಬಗ್ಗೆ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ನಾ ಎಲ್ಲಿ ಹೋದ್ರು ನಂಗೆ ಗೊತ್ತಾಗತ್ತಿ. ಯಾವಾಗ್ಲೂ ನಾನು ನಿನ್ನ ನಾಯಿ ಹಿಂಗ್ ಅಡ್ಡಾಡಿ ಅಡ್ಡಾಡ್ತಿರ್ತಾನ, ನೀ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ನಾ ಈ ಕಡೆ ಹೋಗಿರ್ತಾನೆ, ನೀ ಮನಿಗ್ ಹೋಗ, ಅವ ಬಂದ ಬರ್ತಾನ ಅಂತ ಬೆನ್ನತ್ತಿ.
ನಾನು ಮನಿಗ್ ಹೋಗ್ತೇನಿ, ನೀ ಹೋಗ್ ಭೇಟಿ ಆಗ್ಬಾ ಅವಂಗ. ಹಾ ಹುಷಾರ, ಅಲ್ಲಿ ಏನ್ ನಡಿತೈತ್ ನೋಡ, ಬಂದ ನನಗ್ ಹೇಳ. ಹಾ ಹೋಗ್ಬಾ.
ಆಯ್ತಾಯ್ತು. ಹಾ.
ನನಗ ನಾಯಿ ಇದ್ದಂಗೈತಿ. ನೀ ಹೇಳೋದು ಕರೆಕ್ಟ್ ಐತಿ. ಯಾಕಂದ್ರ ನಿನ್ನ ಸಂಬಂಧ ನಾ ತಲೆ ಕೆಡ್ಸ್ಕೊಂಡ್ ನಾಯಿ ಹಂಗ ಬೆನ್ ಹತ್ತಿನ್ಲ, ನಿನ್ನ ಪಾಲಿಗೆ ನಾ ನಾಯ. ಈ ನಾಯಿ ಏನೇನ್ ಆಟ ಆಡಿಸ್ತೈತಿ ತೋರಿಸ್ತಾನ.
ಅಣ್ಣ.
ನಿನಗೊಂದು ಸಲ ಹೇಳಿರ ಅರ್ಥ ಆಗೋಲ್ಲ. ಅಣ್ಣ ಆತ್ ಕರಿಬೇಡ ಅಂತ ಹೇಳಿನಲ್ಲ. ನೀ ನನಗ ಹೊಳ್ಳೆ ಅಣ್ಣ ಆತ್ ಕರಿಯಾಕ ನಾ ಏನಾರ ನಿಮ್ಮ ಅಪ್ಪಗದು ಹುಟ್ಟೇನೇನ? ನಿಂಗ ಮೊದಲಾರು ಹೇಳಿದನ್ನ, ಬೇಕಿದ್ರೆ ನಿನ್ನ ಕಾಲಾನ್ ಚಪ್ಪಲ ತೆಗೆದ ಹರಿವಂಗ ಬಿಡಿ. ನಿನ್ನ ಬಾಯಾಗ ಎಷ್ಟು ಬೇಗಳದಾವು ಅವು ಎಲ್ಲ ಬೇ. ಆದ್ರೆ ಇನ್ನು ಮುಂದೆ ನನಗೆ ಅನ್ನ ಅನ್ನುವಂಗಿಲ್ಲ.
ಆಯ್ತ್ರಿ, ಇನ್ ಮೇಲಿಂದ ನಿಮ್ಗ ಅಣ್ಣ ಅನ್ನಂಗಿಲ್ಲ. ನನ್ನ ನೆಕ್ಲೆಸ ನನ್ ಕೊಟ್ಬಿಡ್ರಿ.
ಏನ ನಿನ್ನ ನಕ್ಲೆಸ್ ನಿನಗೆ ಕೊಡ್ಬೇಕು? ಏ ಅದ್ನೇನ್ ನಾನ ತುಡುಗ್ ಮಾಡಿದವ್ರ ಹಂಗ ಮಾತಾಡತ್ತಿಲ್ಲ. ನನ್ನ ನಕ್ಲೆಸ್ ನಂಗೆ ಕೊಟ್ಟು ಬಿಡ್ರಿ ಅತ್ತ, ಹೊಸಾದ್ ಮಾಡಿಸ್ಕೊಡ್ಬೇಕ. ನಿನ್ನ ಕಡೆ ಆ ನಕ್ಲೆಸ್ ಫೋಟೋ ಅದು ಇದ್ರ ನನಗೆ ವಾಟ್ಸ್ಯಾಪ್ ಮಾಡ. ನಾ ಅಲ್ಲಿ ಫತ್ತಾರ್ ಅಂಗಡ್ಯಾಗ ಹೋಗಿ ತೋರಿಸಿ ಅದ ಮಾಡಲ್ಲ ಮಾಡಿಸ್ತಾನ.
ಹಾ ಆಯ್ತಾಯ್ತು, ನಾ ಈಗ ಮನೆಗೆ ಹೋಗ್ಯಾರ ನನ್ನ ಗಂಡನ ಫೋನಿಂದ ವಾಟ್ಸಪ್ ಮಾಡಿಸ್ತೀನಿ ನಿಮಗೆ.
ಏ ತಲಿಗಿಲಿ ಕೆಟ್ಟೈತೆ ನಿಂದ? ನಿನ್ನ ಗಂಡನ ಫೋನ್ಲಿ ವಾಟ್ಸ್ಯಾಪ್ ನನಗೆ ಮಾಡಿಸಿ ಈಗೊಮ್ಮೆ ಫೋನ್ಯಾಗ ವಿಡಿಯೋ ಮಾಡಿ ನಿಮ್ಮ ಮಾವನ ಹಚ್ಚಿ ಗುಮ್ಸಿದಿ, ಮತ್ತೊಂದು ಸಲ ಗುಮ್ಮಿಸ್ಬೇಕತ್ ಮಾಡ್ಯಾನ? ನನ್ನ ನಂಬರ್ ತಗೋ, ವಾಟ್ಸ್ಯಾಪ್ ನನಗೆ ಮಾಡ.
ನಿನ್ನ ನಂಬರ್ ನನ್ನ ಕಡೆ ಇಲ್ಲ.
ಫೋನ್ ತಾನೇನು ಲಾಕ್ ತೆಗ್ದ ನಂಬರ್ ಬಡ್ದು ಕೊಡ್ತಾನ. ನಂಬರ ಎಕ್ಸ್ಚೇಂಜ್ ಆದ ನಂತರನ ಮುಂದೆಲ್ಲ ಚೇಂಜ್ ಆಗು.
ಸೇವ್ ಮಾಡ್ಕೊ ನಂಬರ್ ಅದ.
ಆಯ್ತು, ನಾ ಈಗ ಹೊಕ್ಕನ, ನಾಳೆ ಇದೇ ಜಾಗಕ್ಕೆ ಬರ್ತೀನಿ, ನೀನ ನಕ್ಲೆಸ್ ತಗೊಂಬಾ.
ನಾಳೆ ನಿಂಗೆ ನಕ್ಲೆಸ್ ತಂದು ಕೊಡ್ತೀನ. ಈಗ ಒಂದು ಸ್ವಲ್ಪ ಏನಾರ.
ಈಗೇನು ಬೇಡ, ನನ್ ಗಂಡ ಮನ್ಯಾಗ ಅದಾನ, ನಾ ಈಗ ಹೊಕ್ಕನೆ, ನೀ ತಪ್ಪದೆ ನಾಳೆ ಮೊದಲು ನಕ್ಲೆಸ್ ತಗೊಂಬಾ.
ನೀ ಸಂಜಿಕ ಬರ್ಲಿಕ್ಕಂದ್ರ ನನಗೆ ನಕ್ಲೆಸ್ ತಂದು ಕೊಡಕ್ ಆಗುಲ್ಲ.
ಆಯ್ತು ತಗೋ, ಸಂಜಿಕ ನನ್ ಗಂಡ ಊರ ಹೊಕ್ಕನ, ಅವ ಬರ್ತಾನ.
ಹೋಗ್ ಹೋಗ, ಎಲ್ಲಿ ಹೋಗಕ್ಕಿದೆ? ಊರಿಗೆ ಬಂದಕ್ಕೆ ನೀರಿಗೆ ಬರಾಕ ಬೇಕ. ಅಂತೂ ಇಂತೂ ಮೀನ ನನ್ನ ಬಲಿಗೆ ಬಿತ್ತ.